ಕೋರ್ಟ್ಗೆ ಬಂದು ಹೋದ ಬಳಿಕ ಸೈಲೆಂಟ್ ಆದ ದರ್ಶನ್ ಗೆಳತಿ ಕೋರ್ಟ್ ಅಲ್ಲಿ ನಟ ದರ್ಶನ್ ನೋಡಿ ಬೇಸರದಲ್ಲಿ ಪವಿತ್ರ ಮೌನರಾಗಿದ್ದಾರೆ ನಟ ದರ್ಶನ್ ಹಾಗೂ ನಿಂದ ರೇಣುಕಸ್ವಾಮಿ ಬರ್ಬರ ಹತ್ಯೆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ಗೆ ಬಂದು ಹೋದ ಬಳಿಕ ಪವಿತ್ರಗೌಡ ಮೌನಕ್ಕೆ ಶರಣಾಗಿದ್ದಾರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಸಾಕಷ್ಟು ಆಕ್ಟಿವ್ ಆಗಿದ್ದ ಪವಿತ್ರಗೌಡ ಆದರೆ ನಿನ್ನೆ ಕೋರ್ಟಿಗೆ ಬಂದಾಗ ತಾಯಿ ಮಗಳನ್ನ ನೋಡಿ ಕಣ್ಣೀರು ಹಾಕೊಂಡಿದ್ದಾರೆ ಆ ಬಳಿಕ ವಾಪಸ್ ಜೈಲಿಗೆ ಹೋದಾಗ್ಲೂ ಕೂಡ ಅದೇ ಮೂಡ್ನಲ್ಲಿದ್ದ ಪವಿತ್ರ ರಾತ್ರಿ ಊಟ ಮಾಡದೆ ಬ್ಯಾರಕಲ್ಲಿ ಜೊತೆಗಿದ್ದವರ ಬಳಿಯೂ ಕೂಡ ಯಾವುದೇ ಕಾರಣಕ್ಕೂ ಮಾತನಾಡಿಲ್ಲ ಯಾರ ಬಳಿಯೂ ಕೂಡ ಮಾತನಾಡದೆ ಕಣ್ಣೀರು ಹಾಕಿರತಕ್ಕಂಥ ಪವಿತ್ರ ಗೌಡ ಮತ್ತೊಂದೆಡೆ ಕ್ವಾರಂಟೈನ್ ಸೆಲ್ಲಲ್ಲಿ ದರ್ಶನ್ ಆ್ಯಂಡ್ ಗ್ಯಾಂಗ್ ಆಕ್ಟಿವ್ ಆಗಿದ್ರು ನಿನ್ನೆ ಕೋರ್ಟಿಗೆ ಬಂದಾಗಲೂ ಕೂಡ ದರ್ಶನ್ ನಗುತ್ತಾ ಅಭಿಮಾನಿಗಳತ್ತ ಕೈ ಬೀಸಿದ್ದಾರೆ ಆ ಬಳಿಕ ಕೋರ್ಟ್ ಹಾಲ್ನಲ್ಲೂ ಕೂಡ ನಟ ದರ್ಶನ್ ಕೂಲಾಗಿದ್ದರು ಆ ಬಳಿಕ ಜೈಲಿಗೆ ವಾಪಸ್ಸಾಗಿದ್ದು ಆರಾಮಾಗಿ ಇದ್ದಾರಂತೆ ದಾಸ ಎಸ್ಆ ಕಳೆದ ವರ್ಷ ಜೂನಲ್ಲಿ ನಡೆದಿದ್ದ ಚಿತ್ರದುರ್ಗದ ರೇಣುಕಾಸ್ವಾಮಿ ಅಪಹರಣ ಹಲ್ಲೆ ಕೊಲೆ ಮತ್ತು ಸಾಕ್ಷ್ಯನಾಶ ಆರೋಪ ಸಂಬಂಧ ನಟ ದರ್ಶನ್ ಮತ್ತು ಗೆಳತಿ ಪವಿತ್ರ ಗೌಡ ಸೇರಿ ಒಟ್ಟು ಹದಿನೇಳು ಮಂದಿ ಆರೋಪಿಗಳ ವಿರುದ್ಧ ದೋಷಾರೋಪ ನಿಗದಿ ಪ್ರಕ್ರಿಯೆಯನ್ನು ನಿನ್ನೆ ಪೂರ್ಣಗೊಳಿಸಿರ್ತಕ್ಕಂಥ ನ್ಯಾಯಾಲಯ ಪ್ರಕರಣದ ಮುಖ್ಯ ವಿಚಾರಣೆಯನ್ನು ಶೀಘ್ರದಲ್ಲೇ ಆರಂಭ ಆರಂಭಿಸುತ್ತೆ ಪ್ರಕರಣ ಸಂಬಂಧ ನಿನ್ನೆ ವಿಚಾರಣೆ ನಡೆಸಿದ ನಗರದ ಐವತ್ತೇಳನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶ ಐ ಪಿ ನಾಯಕ್ ಅವರು ಪವಿತ್ರಗೌಡ ದರ್ಶನ್ ಮತ್ತು ಅವರ ಗ್ಯಾಂಗಿನ ಎಲ್ಲ ಆರೋಪಿಗಳು ತಮ್ಮ ಮೇಲಿನ ಆರೋಪಗಳನ್ನು ನಿರಾಕರಿಸಿದ್ದನ್ನು ಪರಿಗಣಿಸಿ ದೋಷಾರೋಪ ನಿಗದಿಪಡಿಸಿ ಟ್ರಯಲ್ ನಡೆಸೋದಕ್ಕೆ ತೀರ್ಮಾನಿಸಿ ಆದೇಶ ಮಾಡಿದೆ ಇದರಿಂದ ಇದುವರೆಗೂ ಪ್ರಕರಣ ಕುರಿತು ಆರೋಪಿಗಳ ನ್ಯಾಯಾಂಗ ಬಂಧನ ಜಾಮೀನು ಮಂಜೂರಾತಿ ಜೈಲಿನಿಂದ ಆರೋಪಿಗಳ ವರ್ಗಾವಣೆ ಜೈಲಿನಲ್ಲಿ ಸೌಲಭ್ಯ ಕಲ್ಪಿಸತಕ್ಕಂಥ ಮತ್ತು ಆರೋಪಗಳನ್ನು ಕೈ ಬಿಡತಕ್ಕಂಥ ವಿಚಾರಗಳ ಕುರಿತು ವಿಚಾರಣೆ ನಡೆಸಿದ ನ್ಯಾಯಾಲಯ ವಿಚಾರಣೆಯನ್ನು ನವೆಂಬರ್ ಹತ್ತಕ್ಕೆ ಮುಂದೂಡಿದೆ ಒಟ್ಟಲ್ಲಿ ಈಗ ದರ್ಶನ್ ಅವರು ಬರಬೇಕಾದ ನಗ್ನಗ್ತಾನೆ ಬಂದರು ಅಭಿಮಾನಿಗಳತ್ತ ಕೈ ಬೀಸಿ ಎಲ್ಲರಿಗೂ ಹಾಯ್ ಅಂದರು ಒಂದು ಕಡೆ ಪವಿತ್ರಗೂಡ ಈ ಕಡೆ ತಾಯಿ ಮತ್ತು ಫ್ಯಾಮಿಲಿಯನ್ನು ನೋಡಿ ಒಳ ಅಂತ ಅತ್ಕಂಡ್ರು ಒಟ್ಟಿನಲ್ಲಿ ನೆನ್ನೆ ಇಬ್ಬರೂ ಕೂಡ ಮುಖಾಮುಖಿ ಆಗಿದ್ದಾರೆ ತುಂಬ ದಿನಗಳ ನಂತರ ನಿನ್ನೆ ರಾತ್ರಿ ಕೂಡ ಊಟ ಮಾಡಲಿಲ್ವಂತೆ ಈ ಕಡೆ ದರ್ಶನ್ನು ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗಿ ಜೈಲು ಸೇರಿದ್ದಾರೆ